ಮಹಾ ತಪಸ್ವಿ ಜಂಗಮ ಜ್ಯೋತಿ ಅಥಣಿಯ ಶಿವಯೋಗಿಗಳನ್ನ ನೆನೆದು ಕಾರ್ಯಕ್ರಮದಲ್ಲಿ ಬಸವ ದರ್ಶನ ಪ್ರವಚನವನ್ನು ಆಲಿಸಲಿಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಎಲ್ಲ ಕಟಗೇರಿ ಗ್ರಾಮದ ಹಿರಿಯರೇ ಹಾಗೂ ಗ್ರಾಮದ ಎಲ್ಲ ತಾಯಂದಿರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣ.
ಶರಣು ಶರಣಾರ್ಥಿ.
ಕಲ್ಲ ನಾಗರ ಕಂಡಡೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರು, ಉಂಬುವ ಜಂಗಮ ಬಂದಡೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ ಕೂಡಲ ಸಂಗಮದೇವ. ಕಲ್ಲ ತಾಗಿದ ಮಿಟ್ಟೆ ಎಂತಪ್ಪರಯ್ಯ. ಮನುಷ್ಯನಿಗೆ ಯಾವಾಗಲೂ ಕೂಡ ಅರಿವಿನ ಪ್ರಜ್ಞೆಯನ್ನ ಜಾಗೃತ ಮಾಡಿಕೊಳ್ಳಲಿಕ್ಕೆ, ಅರಿವಿನ ಪ್ರಜ್ಞೆಯನ್ನ ಜಾಗೃತಿ ಆಗಲಿಕ್ಕಾಗಿ ಈ ವಚನಗಳು ನಮಗೆ ದಾರಿದೀಪ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಇದು ಜಗತ್ತಿಕ್ಕಿದ ವಿಧಿ ನೋಡ, ಇದು ಜಗತ್ತಿಕ್ಕಿದ ವಿಧಿ ನೋಡ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ನಿನ್ನೊಡವೆ ಎಂಬುದು ಜ್ಞಾನರತ್ನ, ಆ ಜ್ಞಾನರತ್ನವ ನೀ ಅಲಂಕರಿಸಿದೆಯಾದೊಡೆ, ನಿನಗಿಂತ ಸಿರಿವಂತ ರಿಲ್ಲ ಕಾನ, ಎಲೆ ಮನವೇ, ಎಲೆ ಮನವೇ, ಎಲೆ ಮನವೇ, ಎಲೆ ಮನವೇ, ಎಲೆ ಮನವೇ, ಎಲೆ ಮನವೇ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಕಾಮಿನಿ ನಿನ್ನವಳಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ. ಬಹಳ ಅದ್ಭುತವಾಗಿರುವಂತಹ ವಚನ ಸಾಹಿತ್ಯ ಇದು. ಅರ್ಥ ಮಾಡ್ಕೊಂಡವ್ರಿಗೆ ಅರ್ಥ ಆಗ್ತದೆ, ಅರ್ಥ ಮಾಡ್ಕೊಳ್ಳಾರ್ದವ್ರಿಗೆ ಅದು ಅರ್ಥ ಆಗೋದಿಲ್ಲ. ಅದಕ್ಕಾಗಿ ಇಲ್ಲಿ ಯಾವುದು ನನ್ನದಲ್ಲ ಅಂತ ಹೇಳ್ತಾರೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿ ನಿನ್ನವಳಲ್ಲ. ಇದನ್ನ ಯಾವುದನ್ನು ನೆಚ್ಚಿ ಬಸವಣ್ಣವ್ರು ಭೂಮಿಗೆ ಬಂದಿರ್ಲಿಲ್ಲ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಬಂಗಾರ ನಿನ್ನದಲ್ಲ. ಅದಕ್ಕೆ ನಾವು ಜಗತ್ತಿಗೆ ಹೇಳದೆ ಕೇಳದೆ ಬಂದವರು ಅಂತ ಹೇಳಿ ನಾವು ಬಹಳ ಸರಿ ನಾನು ಹೇಳ್ತಾ ಇರ್ತೇನೆ. ಯಾಕಪ್ಪ ಅಂತಂತಂದ್ರೆ ಹೇಳಿ ಕೇಳಿ ಬಂದವರಲ್ಲ ನೀವು, ನಾವು ಈ ಭೂಮಿಗೆ. ಅದಕ್ಕೆ ನಿನ್ನೋಡ ಎಂಬುದು ಜ್ಞಾನರತ್ನ. ಆ ಜ್ಞಾನರತ್ನಮಣಿ ಅಲಂಕರಿಸಿದೆ ಆದೊಡೆ ನಿನಗಿಂತ ಸಿರಿವಂತರಿಲ್ಲ ಕಾನ. ಎಲೆ ಮನವೇ ಬಂಗಾರ ಕಳ್ತನ ಮಾಡ್ತಾರ ನೋಡ್ರಿ. ಮನೆಯೊಳಗೆ ಒಬ್ಬರೇ ಇದ್ದಾಗ, ಬುಟ್ಟಿಗಂಟ್ಲೆ ಬಂಗಾರ ಇದ್ದಾಗ ಬಂದ ಏನ್ ಮಾಡ್ತಾರಪ್ಪ ಅಂದ್ರೆ ನೀನ್ ಕೊಲ್ತೀನಿ ಅಂತಾರ. ಅವಾಗ ನಾವು ಉಳಿದ್ರು ಸಾಕಂತೆಲ್ಲ ಬಂಗಾರ ಕೊಟ್ಬಿಡ್ತೀವಿ, ನಾನು ಉಳಿದ್ರು ಸಾಕಂತೆಲ್ಲ ರೊಕ್ಕ ತೆಗೆದು ಕೊಟ್ಬಿಡ್ತೀವಿ, ನಾನು ಉಳಿದ್ರು ಸಾಕಂತೇಳಿ ಎಲ್ಲವೂ ನಮ್ಮ ಹತ್ರ ಇದ್ದದೆಲ್ಲ ದಾರಿ ಹರಿದು ಬಿಡ್ತೀವಿ. ಆದ್ರೆ ಇವತ್ತೆಷ್ಟೋ ದೊಡ್ಡ ದೊಡ್ಡ ಸಿಟಿಗಳೆಲ್ಲ ನಾವು ನೋಡ್ತೀವಿ, ಕಿವಿಗಳನ್ನು ಕತ್ತರಿಸ್ಕೊಂಡು ಹೋಗ್ತಾರ, ಕೊಳ್ಳಾಗಿರುವಂತ ತಾಳಿಯನ್ನ ಕಿತ್ಕೊಂಡು ಹೋಗ್ತಾರ ಬೈಕ್ ಮೇಲೆ ಬಂದು. ಅದಕ್ಕೆ ಏನ್ ಬರ್ದಿರ್ತಾರ್ರಿ? ಸರಗಳ್ಳರಿದ್ದಾರೆ ಎಚ್ಚರಿಕೆ. ಏನಂತ ಬರೀತಾರ್ರಿ? ಸರಗಳ್ಳರಿದ್ದಾರೆ ಎಚ್ಚರಿಕೆ ಅಂತ ಬರೀತಾರ. ಹಾಗಾದ್ರೆ ನಾವು ಒಂದು ಭೂಮಿಗಾಗಿ ಜೋತ್ ಬಿದ್ದಿದ್ದೇವೆ, ಒಂದು ಹೆಣ್ಣಿಗಾಗಿ ಜೋತ್ ಬಿದ್ದಿದ್ದೇವೆ, ಒಂದು ಮಣ್ಣಿಗಾಗಿ ಜೋತ್ ಬಿದ್ದಿದ್ದೇವೆ. ಯಾವ ರೀತಿಯಾಗಿ ಹೆಣ್ಣಿಗಾಗಿ ಜಗತ್ತಿನಲ್ಲಿ ಜಗಳ ಆಯ್ತು ಅನ್ನೋದು ನೀವು ನೋಡಿದಿರಿ. ಹೆಣ್ಣನ್ನ ಪಣಕ್ಕಿಟ್ಟು ಏನ್ ಮಾಡಿದ್ದಾರೆ ಈ ದೇಶದೊಳಗಡೆ? ಹೆಣ್ಣು ಮಕ್ಕಳನ್ನ ಪಣಕ್ಕಿಟ್ಟು ಆಟ ಆಡಿದ್ದಾರೆ. ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಹೆಣ್ಣಿಗೆ ಜಗತ್ತಿನಲ್ಲಿ ಕಿಮ್ಮತ್ತಿರ್ಲಿಲ್ಲ. ಅದಕ್ಕೆ ಸ್ತ್ರೀ ಕುಲೋದ್ಧಾರಕ ಬಸವಣ್ಣ ಅಂತ ಹೇಳಿದ್ರು. ಸ್ತ್ರೀ ಕುಲೋದ್ಧಾರಕ ಬಸವಣ್ಣ, ಪತಿತೋದ್ಧಾರಕ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ, ಮಹಾಮಾನವತಾವಾದಿ ಬಸವಣ್ಣ, ಲಿಂಗಾಯತ ಧರ್ಮದ ಧರ್ಮಗುರು ಬಸವಣ್ಣ, ಕೊನೆಗೆ ವಿಶ್ವಗುರು ಬಸವಣ್ಣ, ಕಲ್ಯಾಣದಪ್ಪ ಜಗದಪ್ಪ ಬಸವಣ್ಣ. ಜಗತ್ತಿನಲ್ಲಿ ತುಳಿತಕ್ಕೆ ಒಳಗಾಗಿರುವಂತವರನ್ನು, ವರ್ಣಾಶ್ರಮ ಪದ್ಧತಿಯ ತುಳಿತಕ್ಕೆ ಸಿಕ್ಕಿರುವಂತವ್ರನ್ನ ಎತ್ತಲಿಕ್ಕಾಗಿ ಬಂದಿರುವಂತಹ ನಮ್ಮಪ್ಪ ಬಸವಣ್ಣ. ನಾವು ಅದನ್ನೆಲ್ಲ ಇತಿಹಾಸವನ್ನು ಬಿಡ್ತೀವಿ. ಇತಿಹಾಸವನ್ನು ಬಿಟ್ಟು ನಾವು ಈ ಮೂಢನಂಬಿಕೆಗಳಿಗೆ, ಕಂದಾಚಾರಕ್ಕಾಗಿ, ಶುಷ್ಕಾಚಾರಕ್ಕಾಗಿ ಅದಕ್ಕಾಗಿ ಮತ್ತೊಂದಕ್ಕಾಗಿ ಮಗದೊಂದಕ್ಕಾಗಿ ನಾವೇನ್ ಮಾಡ್ತಾ ಇದೀವಿ? ನಮ್ಮ ಟೈಮ್ ಅನ್ನ ವೇಸ್ಟ್ ಮಾಡಿ ನಮ್ಮ ಜೀವನವನ್ನ ಬಲಿ ಕೊಡ್ತಾ ಇದ್ದೇವೆ ಅನ್ನೋದಕ್ಕೆ ನಿಸ್ಸಂಶಯವಾಗಿ ನಿಸ್ಸಂದೇಹವಾಗಿ ನಾವಿಲ್ಲಿ ತಿಳಿದುಕೊಳ್ಳಬಹುದು. ಅದಕ್ಕಾಗಿ ಅವ್ರು ಹೇಳ್ತಾರ, ನಾಳೆ ಏನ್ರಿ ಪಂಚಮಿ, ನಾಳೆ ಅಂದ್ರೆ ಮುತ್ತಪ್ಪಗೆ ಏನ್ ಮಾಡ್ತೀರಿ ನೀವು? ಹಾಲೆರಿತೀರಿ. ಅದಕ್ಕೆ ಹೇಳಿದರು, ಕಲ್ಲ ನಾಗರ ಕಂಡಡೆ ಹಾಲ ನೆರೆ ಎಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರು, ಉಂಬುವ ಜಂಗಮ ಬಂದಡೆ ನಡೆ ಎಂಬರು, ಉನ್ನದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ, ಕೂಡಲ ಸಂಗಮ ದೇವ ಕಲ್ಲ ತಾಗಿದ ಮಿಟ್ಟೆ ಎಂತಪ್ಪರಯ್ಯ. ಯಾರಾದ್ರೂ ಜೀವಂತ ಹಾವನ್ನ ಜೀವಂತ ನಾಗರ ತನ್ನ ಮನೆ ಒಳಗಡೆ ಹಾಲು ಹರಿದಿರೇನ್ರಿ? ಹಾಲು ಎರೆದವ್ರು ಉಂಟಾ ಜಗತ್ನಲ್ಲಿ? ಯಾರಾದ್ರೂ ಹಾಲು ಎರೆದವ್ರ ಮನೆ ಒಳಗೆ ಉಳಿದಿದ್ರಂತಂದ್ರ, ಉದಾಹರಣೆ ತೋರಿಸಿದ್ರ ಬಹಳ ಅವ್ರು ಬಹಳ ದೊಡ್ಡ ಯತಿ ಶ್ರೇಷ್ಠರು ಅಂತ ಒಪ್ಕೋತೀನಿ ಅವ್ರನ್ನ. ಅದಕ್ಕಾಗಿ ಬರೆದು ಬಿಟ್ಟರು, ಕಲ್ಲ ನಾಗರ ಕನ್ನಡ ಹಾಲೆರೆಂಬರು, ದಿಟ್ಟದ ನಾಗರ ಕಂಡಡೆ ಕೊಲ್ಲೆಂಬರು. ಕಲ್ಲ ನೀವು ಮಣ್ಣಿನ ನಾಗಪ್ಪ ಮಾಡಿ ಹಾಲು ಎರಿತೀರಿ, ಯಾಕಂದ್ರೆ ಕಡಿಯಂಗಿಲ್ಲ ಅದು, ಅದೇನು ಮಾಡಂಗಿಲ್ಲ ನಿಮ್ಮನ್ನ. ಏನ್ರಿ ಕಲ್ಲಿನ ನಾಗರಕ್ಕ ಹಾಲು ಎರಿತೀರಿ, ಅದೇನು ಮಾಡಂಗಿಲ್ಲ, ಅದು ನಿಮ್ಮನ್ನ ಕಡಿಯಂಗಿಲ್ಲ, ಅದಕ್ಕೆ ಹಲ್ಲು ಇರಂಗಿಲ್ಲ. ಯಾಕಂದ್ರೆ ಮಣ್ಣಿಂದ ಮಾಡಿ ಇಟ್ಕೊಂಡಿರ್ತೀರಿ. ಅದಕ್ಕೇನ್ ಹಾಲು ಹಾಕ್ತೀರಿ ನೀವು? ಏನಂತ ಹಾಕ್ತೀರಿ? ನನ್ನ ಹಾಲು, ನಮ್ಮ ಅಪ್ಪನ ಹಾಲು, ನಮ್ಮ ಅವ್ವನ ಹಾಲು, ಚಿಗವನ ಹಾಲು, ದೊಡ್ಡವನ ಹಾಲು, ಕಾಕಾನ ಹಾಲು. ಏನ್ರಿ ಮದುವೆ ಆದ ಹೆಂಡತಿ ಹಾಲು, ಡೈವರ್ಸ್ ಕೊಟ್ಟಾಕಿ ಹಾಲು ಎರಿತೀರಿ ಇಲ್ರಿ? ಏನ್ರಿ ಎಲ್ಲಾರು ಹಾಲು ಎರಿತೀರಿ. ಆದ್ರೆ ಎಂತ ಮೂಢನಂಬಿಕೆಗಳಿಗೆ ನಾವು ದಾಸರಾಗಿದ್ದೇವೆ, ಎಂತ ಮೂಢನಂಬಿಕೆಗಳನ್ನ ನಾವು ನಮ್ಮ ಜೀವನದಲ್ಲಿ ಮೈಗೂಡಿಸ್ಕೊಂಡಿದ್ದೇವೆ. ಅದನ್ನು ಕೇಳಾಕ್ ಹೋಗ್ತೀವಿ, ಕೇಳಾಕ್ ಹೋಗ್ತೀವಿ ನಾವು, ಕೇಳಾಕ್ ಹೋಗ್ತೀವಿ. ಏನ್ ಕೇಳಾಕ್ ಹೋಗ್ತೀವಿ? ಯಪ್ಪ ನಂದ್ ಯಾಕೋ ಎಡಗನ ಹಾರಾಕತ್ತ ತೆಗದ್ ನೋಡು ಒಂಚೂರು, ಯಾಕೋ ಬಲಗನ ಹಾರಾಕತ್ತ ತೆಗದ್ ನೋಡು ಒಂಚೂರು, ಹೋಗುವಾಗ ಬೆಕ್ಕ ಅಡ್ಡ ಬಂತ ಒಂಚೂರು ತೆಗದ್ ನೋಡು ಒಂಚೂರು. ಬಾಬಾ ಎಷ್ಟು ಕಸ ನಮ್ ತಲೆಯೊಳಗೆ ತುಂಬ್ಕೊಂಡು ಕುಂತೀವಪ್ಪ ಅಂತಂತಂದ್ರೆ, ಬೆಕ್ಕ ಅಡ್ಡ ಬಂದ್ರ ನಮಗ್ ಕೆಟ್ಟ ಆಗ್ತತ. ಏನ್ರಿ ಬೆಕ್ಕ ಅಡ್ಡ ಬಂದ್ರ ನಮಗ್ ಕೆಟ್ಟ ಆಗ್ತತ. ಕೆಲವೊಬ್ರು ಮಾಡ್ತಾರೆ, ಎಲ್ಲಾರು ಒಂದ್ ಬೆಕ್ಕ ಅಡ್ಡ ಬಂತಪ್ಪ ಅಂತಂದ್ರ ಗಾಡಿ ಲೈಟ್ ಆಫ್ ಮಾಡಿ ಅರ್ಧ ತಾಸು ನಿಂತು ಯಾರು ಬರದ್ರ ಮೂರ ಹಳ್ಳ ಹೋಗಿ ದಾಟೋಕಾರ. ಏನ್ರಿ ಮೂರ ಹಳ್ಳ ಹೋಗದ ದಾಟ್ ಹೋಗ್ತಾರ. ಬೆಕ್ಕ ನಾವು ಏನಂತ ಬೈತೀವಿ? ಐದ್ರ ಮಾರಿ ಮಣ್ಣಾಗಡಲಿ ಎಲ್ಲೇ ಚಲೋ ಕೆಲ್ಸಕ್ಕೆ ಹೊಂಟಿನಿ ಯವ್ವ ನಾನು, ಇದೇ ಅಡ್ಡ ಬಂತ, ಇದಕ್ ಹಂಗಾಗ್ಲಿ ಇದಕ್ ಹಿಂಗಾಗ್ಲಿ. ಆದ್ರೆ ಬೆಕ್ಕ ನಮ್ಮನ್ನ ಬೈತಾವ. ಹೆಂಗ್ ಬೈತಾವು? ಅಯ್ಯೋ ಈ ಮನುಷ್ಯಾರ ಮಕ ಮಣ್ಣಾಗಡಗ್ಲಿ, ಇವು ಹಾಲೆಲ್ಲ ಮುಚ್ಚಿಟ್ಕೋತಾವು, ಮೊಸರೆಲ್ಲ ಮುಚ್ಚಿಟ್ಕೋತಾವು, ಮತ್ತ ನಾ ಎಲ್ಲಾರು ಹೊಂಟ್ರ ನಾನು ಅಡ್ಡಾಡಕ್ ಸಹಿತ ನನಗ ಅಭಿಷೇಕನ ಅಂತ.
ಏನ್ರಿ ಅಭಿಷೇಕನ ಅಂತಾವು ಅಂತ ಬೆಕ್ಕ ನಮ್ಮನ್ನು ಬೈತಾವ್. ಅದಕ್ಕಾಗಿ ಬೆಕ್ಕ ಆಟ ಬರೋಕ್ಕಿಂತ ಮೊದಲು ಜೀವನದಾಗ ಮನುಷ್ಯರ ಬಾಳ ಮಂದಿ ಆಟ ಬರ್ತಾರ. ಶರಣ ಬಂಧುಗಳೇ, ಕೆಲವೊಬ್ರು ಜನ ಇಷ್ಟು ಮೂಢನಂಬಿಕೆಗಳನ್ನ ಅವ್ರ ತಲೆ ಒಳಗಡೆ ಕೂತ್ಕೊಂಡಿರ್ತಾರ. ಏನ್ ಮಾಡ್ತಾರಪ್ಪ ಅಂತಂತಂದ್ರೆ ಹೇಳ್ತಾರ ಅವ್ರು, ಗುರು 5ನೇ ಮನಿ ಒಳಗದಾನ, ಚಂದ್ರ 4ನೇ ಮನಿ ಒಳಗದಾನ, ಶನಿ 3ನೇ ಮನಿ ಒಳಗದಾನ, ಅದಕ್ ನಿನಗ್ ಚಲೋ ಆಗವಾತ್ತು. ಏನ್ರಿ, ಅದಕ್ ನಿನಗೇನಾಗತ್ತು? ಚಲೋ ಆಗವಾತ್ತು. ನೀವೇನ್ ಮಾಡಿದಿರಿ? ಕೇಳುವಾಗ ಕೇಳುವಾಗ 500 ನೋಟ್ ಬಂತಂದ್ರೆ ಅದೆಲ್ಲ ಕೆಲಸ, ಇಲ್ಲ ಅಂದ್ರೆ ಕೆಲಸ ಆಗೋದಿಲ್ಲ ಅದು. ಏನ್ರಿ, ಅದಕ್ಕಾಗಿ ನಿಜವಾದ ಧರ್ಮವನ್ನ, ನಿಜವಾದ ಧರ್ಮದ ಸಿದ್ಧಾಂತವನ್ನ 12ನೇ ಶತಮಾನದಲ್ಲಿ ಬಸವಣ್ಣನವರು ಕೊಡ್ತಾ ಬಂದ್ರು. ಏನ್ರಿ, ಅದಕ್ಕಾಗಿ ನೀವು ಕೇಳಾಕ್ ಹೋದವ್ರು ಸಾಲ ಮಾಡಿ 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 ಕೊಟ್ಟು ನೀವು ಬಾಡಿಗೆ ಮನೆ ಆಗಿದ್ದೀರಿ, ಅವ್ರು ದೊಡ್ಡ ಮನೆ ಹಾಕಿಸ್ಬಿಟ್ಟ. ಕೇಳಾವ ಬಿಕಾರಿ ಆಗಿದಾನ, ಹೇಳಾವ ಶ್ರೀಮಂತ ಆಗಿದಾನ. ಅದಕ್ಕೆ ಬಹಳಷ್ಟು ವಿಚಾರ ಮಾಡಿ ಬಹಳಷ್ಟು ತಲೆಯೊಳಗೆ ಹಾಕೊಳ್ಳಿಕ್ ಹೋಗ್ಬೇಡ್ರಿ. ಈ ಜಗತ್ತಿನಲ್ಲಿ ನೀವು ನೋಡ್ತಾ ಇದ್ದೀರಿ, ವಾಸ್ತು ಅಂತ ಒಂದು ಬಂತವಾಗ ಏನ್ರಿ, ಅಡಿಗೆ ಮನೆ ಇದ್ದಲ್ಲೇ ಬಾತ್ರೂಮ್ ಕಟ್ಟೋದು, ಬಾತ್ರೂಮ್ ಇದ್ದಲ್ಲೇ ಅಡಿಗೆ ಮನೆ ಕಟ್ಟೋದು, ಅಡಿಗೆ ಮಾಡೋ ಜಾಗದಾಗ ಟಾಯ್ಲೆಟ್ ಕಮೋಡ್ ಇಡೋದು, ಟಾಯ್ಲೆಟ್ ಕಮೋಡ್ ಇದ್ದ ಜಾಗದಾಗ ಒಲೆ ಹಾಕೋದು. ಇದು ವಾಸ್ತು. ಇದು ನೋಡಿದಿರಿ, ಎಷ್ಟೋ ಜನ ಸರಳ ವಾಸ್ತು ಅಂತ ಬಂತು. ಸರಳ ವಾಸ್ತುವನ್ನು ಮಾಡುವಂತ ಗುರುಗಳು ಇದೇ ಒಂದು ಹುಬ್ಬಳ್ಳಿ ಹೋಟೆಲ್ ಒಳಗಡೆ ಯಾವ ರೀತಿಯಾಗಿ ಕೊಲೆ ಆದ್ರು ಅನ್ನೋದನ್ನ ನೀವು ನೋಡಿದಿರಿ. ಇವೆಲ್ಲ ಖುಷಿ ನೋಡ ಅಂತ ಹೇಳ್ತಾರೆ ಶರಣರು. ಖುಷಿ ನೋಡ, ಗುರು ಲಿಂಗ ಜಂಗಮರನ್ನ ಬಿಟ್ಟು ಮಾಡಿದ್ದೆ ಆದ್ರೆ ಅದೆಲ್ಲವೂ ಖುಷಿ ಅಂತ ಹೇಳ್ತಾರೆ ಶರಣರು. ಕಲ್ಲ ನಾಗರ ಕಂಡಡೆ ಹಾಲನೆರೆ ಎಂಬರು. ಈಗ ದಿಟದ ನಾಗರ ಬಂದಿದೆ, ನೀವ್ ಯಾಕೆ ಇದಕ್ಕೆ ಹಾಲು ಹಾಕ್ತಾ ಇಲ್ಲ? ಅದಕ್ಕೆ ಹಾವಿನ ಆಹಾರ ಹಾಲಲ್ಲ, ಅದಕ್ಕೆ ಹಾವೆಂದು ಹಾಲು ಕುಡಿಯಂಗಿಲ್ಲ. ಹಾವು ಹಾಲು ಕುಡಿದಿಲ್ಲ. ಹಾವಿನ ಆಹಾರ ಏನಪ್ಪಾ ಅಂತಂದ್ರೆ ಗಾಳಿ. ಗಾಳಿಯನ್ನು ಸೇವನೆ ಮಾಡಿ ಬದುಕ್ತತೆ ಅದು. ಗಾಳಿ, ಈ ಹುಳಗಳ ನುಂಗಿದ್ರು ಕೂಡ ಜೀರ್ಣಶಕ್ತಿ ಇಲ್ಲ, ಅದು ವಾಪಸ್ ಬಿಡುತ್ತೆ. ಹಾವಿನ ಆಹಾರ ಹಾಲಲ್ಲ. ಅದಕ್ಕಾಗಿ ಶರಣ ಬಂಧುಗಳೇ, ನಾವು ಇವುಗಳನ್ನ ಚೆನ್ನಾಗಿ ಅರ್ಥೈಸ್ತಾ ಬರ್ಬೇಕು. ಇನ್ನು ಹುತ್ತದೊಳಗ ಹಾಲು ಹಾಕಾಕ ಹೋಗ್ತೀವಿ. ಹುತ್ತದೊಳಗೇನ್ರಿ, ಹುತ್ತಿನ ಬಾಯಿ ಒಳಗ ಹಾಲಾಕ ಹೋಗ್ತೀರಿ, ಸ್ವಲ್ಪ ಚೇಂಜ್ ಆಗ್ರಿ. ಬಸವ ತತ್ವದ ಪ್ರವಚನದಿಂದ ಸ್ವಲ್ಪ ಚೇಂಜ್ ಆಗ್ರಿ. ಹುತ್ತಿನ ಹಾಲೊಳಗಡೆ ನೀವು ಹಾಲು ಹಾಕಾಕ ಹೋಗ್ತೀರಿ, ಅದೇನಾಗ್ತದಪ್ಪ ಅಂತಂದ್ರ ಸುಳ್ಳಿ ಸುತ್ಕೊಂಡು ಒಳಗ್ ಮಲ್ಕೊಂಡಿರ್ತತಿ. ನೀವು ಹಾಕಿರುವಂತ ಹಾಲು ಏನಾಗ್ತದ, ಅದ್ರ ಮೈ ಮ್ಯಾಲ ಬೀಳ್ತೈತಿ. ಈಗ ಹಾಲು ಬಿತ್ತಂದ್ರೆ ಇರಿ ಹೊತ್ತ ಆಟೋಮೆಟಿಕ್ ಅದು ಹಿಂಗ್ ಒರೆಸ್ಕೊಳಕ ಕೈ ಅದಾವೇನ್ರಿ? ಹಾವಿಗೆ ಇಲ್ಲ. ಅದಕ್ಕೆ ಇರಿಬಿ ಹತ್ತಿ ಏನಾಗ್ತೈತಿ, ಅಲ್ಲೇ ಇರಿಬಿ ಕಡದು ಕಡದು ಅದು ಬಾವು ಬಂದು ನಿಮ್ಮ ನಾಗಪ್ಪ ಏನ್ ಮಾಡ್ತಾನ, ಅಲ್ಲೇ ಡೆತ್ ಆಗ್ತಾನ.
ಡೆತ್ ಆದ್ರ ನಿಮ್ಗೇನ್ ವರ ಕೊಡ್ತಾನ, ಶಾಪ ಕೊಡ್ತಾನ? ಧರ್ಮದ ಹೆಸರಿನ ಮೇಲೆ, ಪಂಚಮಿ ಹೆಸರಿನ ಮೇಲೆ ಒಂದು ನಾಗಪ್ಪನ ಕೊಂದ ಪಾಪ ನಮಗ ಬರ್ತೈತಿ. ಮನ್ಯಾಗ ಉತ್ತಪ್ಪನ ಮಾಡ್ರಿ, ಹಾಲು ಏರಿರಿ, ಉಂಡಿ ತಿನ್ರಿ, ಎಲ್ಲಾ ಮಾಡ್ರಿ. ಆದ್ರ ಹುತ್ತಿನ ಬಾಯಿ ಒಳಗಡೆ ಹಾಲ್ ಹಾಕಾಕ್ ಹೋಗಬ್ಯಾಡ್ರಿ. ಹುತ್ತು ಪೂಜೆ ಮಾಡ್ರಿ, ಬ್ಯಾಡ ಅನ್ನೋದಿಲ್ಲ, ಆದ್ರ ಹಾಲ್ ಅದ್ರೊಳಗ್ ಹಾಕ್ಲಿಕ್ಕೆ ಹೋಗ್ಬ್ಯಾಡ್ರಿ. ನೀವು ಹಾಲ್ ಹಾಕುವಾಗ ಅದ್ರ ಮೈ ಮ್ಯಾಲ ಮಣ್ಣು ಬೀಳ್ತೈತಿ, ಹಾಲೋಗಿ ಅದ್ರ ಮೈ ಮ್ಯಾಲ ಬೀಳ್ತೈತಿ. ಇಂತಹ ವಿಚಾರಗಳನ್ನು ಇಟ್ಟುಕೊಂಡು ನಾವು ಹಬ್ಬವನ್ನು ಆಚರಣೆ ಮಾಡಬೇಕು. ಅದಕ್ಕಾಗಿ ಹಾವಿನ ಆಹಾರ ಹಾಲಲ್ಲ, ಹಾವಿನ ಆಹಾರ ಗಾಳಿ. ಅದಕ್ಕಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಅವತ್ತೇ ಹೇಳಿದ್ರು, ಕಲ್ಲ ನಾಗರ ಕಂಡಡೆ ಹಾಲ ನೆರೆ ಎಂಬರು. ಅದಕ್ಕಾಗಿ ಒಂದ್ ಕಡೆ ಹೇಳ್ತಾರ, ನಾಗಪ್ಪ ನಮಗೆಲ್ಲ ಏನಾಗ್ಬಿಟ್ಟಿದಾನೆ? ದೇವರಾಗ್ಬಿಟ್ಟಿದಾನೆ. ಅದು ಒಂದು ಪ್ರಾಣಿ, ಅದು ಒಂದು ಪ್ರಾಣಿ. ಅದು ಆ ಪ್ರಾಣಿಗೆ ನಾವೇನ್ ಮಾಡ್ತೀವಿ? ಹಾಲು ಹಾಕೋದು, ಅದು ಇದೆಲ್ಲ ಮಾಡಿ ಕೊನೆಗೆ ಅದು ಕಡದ್ರ ಸುಮ್ಮಿರ್ತೇವೇನ್ರಿ? ನಾಗಪ್ಪ ಕಡದ್ರ ಸುಮ್ಮಿರ್ತೇವೇನ್ರಿ? ದೇವ್ರ ಕಡದಾನಂತ ಸುಮ್ಮಿರುದಿಲ್ಲ, ನಾವು ದವಾಖಾನೆಗೆ ಹೋಗ್ತೀವಿ. ಅದಕ್ಕಾಗಿ ಇದೆಲ್ಲವೂ ಖುಷಿ ಇದೆ, ಇದೆಲ್ಲವೂ ನಾವು ಆಚರಣೆ ಮಾಡಬಾರದು ಅಂತ ಹೇಳಿ ಶರಣರು ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ನಮಗ ಎಚ್ಚರಿಸ್ತಾ ಬಂದಿದ್ದಾರೆ. ಅದಕ್ಕಾಗಿ ಒಂದು ಹಿನ್ನೆಲೆ ಇದೆ ಇದು. ನಾಗರ ಪಂಚಮಿ ಅಂತಂದ್ರೆ ನಮಗ ಲಿಂಗಾಯತರಿಗೆ ಬಸವ ಪಂಚಮಿ ಇದು. ಬಸವ ಪಂಚಮಿ ಯಾಕೆ ಮಾಡ್ತಾರಪ್ಪ ಅಂತಂದ್ರ ಬಸವಣ್ಣನವರು ಲಿಂಗೈಕ್ಯರಾದ ದಿನ. ಯಾವ್ದ್ರಿ? ಬಸವಣ್ಣನವರು ಲಿಂಗೈಕ್ಯರಾದ ದಿವಸ ಕೂಡಲ ಸಂಗಮದೊಳಗಡೆ ತಮ್ಮ ಕಲ್ಲಿನ ಗವಿ ಒಳಗಡೆ ಉರಿಯುಂಡ ಕರ್ಪೂರದಂತೆ ಸಾಗರವ ಬೆರೆದ ನದಿಯಂತೆ ದೇಹವನ್ನ ಬಿಟ್ಟಿರುವಂತ ದಿನ ಬಸವ ಪಂಚಮಿ, ಶ್ರಾವಣ ಶುದ್ಧ ಪಂಚಮಿ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಬಸವ ಪಂಚಮಿ ದಿವಸ ಮನೆಯೊಳಗಡೆ ಬಸವಣ್ಣನವರ ಪೂಜೆ ಮಾಡ್ರಿ, ಬಸವಣ್ಣನವರ ಪ್ರಾರ್ಥನೆ ಮಾಡ್ರಿ, ಬಸವಣ್ಣನವರ ಧ್ಯಾನ ಮಾಡ್ರಿ. ಅದಕ್ಕಾಗಿ ಅದು ನಾಗರ ಪಂಚಮಿ ಅಲ್ಲ ಲಿಂಗಾಯತರಿಗೆ, ಅದು ಬಸವ ಪಂಚಮಿ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತ ಅಂತಂದ್ರೆ ಒಂದು ಜಾತಿ ಅಲ್ಲ, ಅದೊಂದು ವಿಶ್ವ ಧರ್ಮ, ಪರಿಪೂರ್ಣ ಧರ್ಮ, ಮಾನವ ಧರ್ಮ. ಲಿಂಗವನ್ನು ಯಾರು ಒಪ್ಪುತ್ತಾರ, ಲಿಂಗವನ್ನು ಯಾರು ಪೂಜೆ ಮಾಡ್ತಾರ, ಅವರೆಲ್ಲರೂ ಲಿಂಗಾಯತರಾಗ್ತಾರೆ. ಅವರೆಲ್ಲರೇನ್ರಿ ಲಿಂಗಾಯತರಾಗ್ತಾರೆ. ಅದಕ್ಕಾಗಿ ಇದು ಬಸವ ಪಂಚಮಿ ಆಗ್ಬೇಕು, ನಾಗರ ಪಂಚಮಿ ಅಲ್ಲ ಅನ್ನುವಂಥ ಸ್ಪಷ್ಟತೆ ಇಲ್ಲಿ ನಾವು ನೀಡಿ, ಅದಕ್ಕಾಗಿ ನೀವು ಹುತ್ತಪ್ಪನ ಮಾಡ್ರಿ, ಹಾಲು ಹಾಕ್ರಿ, ಎಲ್ಲಾ ಮಾಡ್ರಿ. ಆ ಹುತ್ತಿನ ಬಾಯಿ ಒಳಗಡೆ ನೀವು ಹಾಲನ್ನು ಹಾಕ್ಲಿಕ್ಕೆ ಹೋಗ್ಬೇಡ್ರಿ.
ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ಜಯ ಮಂಗಲಂ ಜಯ ಗುರು ಬಸವೇಶ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮಾ ಕಿ ಜೈ. ಜಗನ್ಮಾತಾ ಕ ಮಹಾದೇವಿ ಮಾತಾ ಕಿ ಜೈ. ಚಿನ್ಮಯ ಜ್ಞಾನಿ ಚನ್ನ ಬಸವೇಶ್ವರ ಮಹಾತ್ಮಾ ಕಿ ಜೈ. ಸಕಲ ಶರಣ ಸಂತೋನ್ ಕಿ ಜೈ. ಜಯ ಮಂಗಲಂ ಜಯ ಗುರು ಬಸವೇಶ. ಶರಣು ಶರಣಾರ್ಥಿ.